ನಾವಿವತ್ತು ಮೆಜೆಸ್ಟಿಕ್ಕಿಂದ ವಿದ್ಯಾರಣ್ಯಪುರ ಬಸ್ ಹತ್ತು ಬಸ್ ಸ್ಟಾಪಲ್ಲಿ ಉಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಆರ್ಚ್ ಕಾಣ್ತಿದೆಯಲ್ಲ, ಇದೇ ಎಂಟ್ರೆನ್ಸು ದೇವಸ್ಥಾನಕ್ಕೆ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ನಾವಿಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹಂಗೆ ಸ್ಟ್ರೈಟ್ ಹೋದರೆ ದೇವಸ್ಥಾನ ಸಿಗುತ್ತೆ ನಮಗೆ. ನಾವೀಗ ಹೋಗ್ತಾ ಇರೋ ದೇವಸ್ಥಾನ ಅದು ತುಂಬ ಹಳೇ ದೇವಸ್ಥಾನ. ಅದು 1988ರಲ್ಲಿ ಈ ದೇವಸ್ಥಾನನ ರಾಮು ಶಾಸ್ತ್ರಿ ಎಂಬುವರು ದೇವಸ್ಥಾನನ ಕಟ್ಟಿಸಿದ್ದವರು. ನೋಡಿ, ದೇವಸ್ಥಾನಕ್ಕೆ ಹೋಗೋ ಹಾದಿಲಿನೇ ಅಕ್ಕಪಕ್ಕದಲ್ಲಿ ಸೈಡಲ್ಲೆಲ್ಲ ಕಡಲೆಪುರಿ ಆಗಿರ್ಬೋದು, ಐಟಮ್ಸು, ತರಕಾರಿ ಐಟಮ್ಸು, ಇಲ್ಲ ಮನೆಗೆ ಏನಾದ್ರು ತೊಗೊಂಡೋಗೋ ತುಂಬ ವಸ್ತುಗಳು, ಹಣ್ಣುಗಳು, ಹೂವು ಎಲ್ಲ ಸಿಗುತ್ತೆ. ನಾವು ದೇವಸ್ಥಾನಕ್ಕೆ ಹೋಗಿ ರಿಟರ್ನ್ ಬರ್ತಾ ಎಲ್ಲ ತೊಗೋಬೋದು. ಈ ದೇವಸ್ಥಾನಕ್ಕೆ ದೇಶದ ನಾನಾ ಭಾಗಗಳಿಂದ ತುಂಬ ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ. ಇಲ್ಲಿ ಈ ದೇವಸ್ಥಾನದಲ್ಲಿ ತುಂಬ ದೇವತೆಗಳು ಇದ್ದಾರೆ. ನೋಡಿ, ನಾವೇನು ಇನ್ನು ಸ್ವಲ್ಪ ದೂರ ಹತ್ರ ಆದ್ವಿ, ಸ್ವಲ್ಪ ದೂರ ಅಷ್ಟೇ. ನೋಡಿ, ಆರ್ಚು ಅದು. ನಮಗೆ ರಾಜಗೋಪುರ ಕಾಣ್ತಾ ಇದೆ ನೋಡಿ ಸ್ವಲ್ಪ ಸ್ವಲ್ಪ. ಈ ಪಕ್ಕದಲ್ಲೇ ಹೂವು ಎಲ್ಲ ಇಟ್ಟಿರ್ತಾರೆ. ಹೂವು ನಾವು ಹೂವು ತೊಗೊಳಂಗಿದ್ರೆ ತೊಗೊಂಡು ಹೋಗ್ಬೋದು ಇಲ್ಲಿಂದನೇ. ತೆಂಗಿನಕಾಯಿ ಹೂವು ಎಲ್ಲ ಇರುತ್ತೆ, ತೊಗೊಂಡು ಹೋಗ್ಬೋದು. ನೋಡಿ, 1 kg 60 ರೂಪಾಯಿ ಅಂತ ಹಾಕಿದ್ದಾರೆ ಶಾಮಂತಿಗೆ. ಮಕ್ಕಳಿಗೆ ಆಟ ಸಾಮಾನ್ಸು ಎಲ್ಲ ಇಟ್ಟಿರ್ತಾರೆ. ನೋಡಿ, ದೇವಸ್ಥಾನ ಎಂಟ್ರೆನ್ಸ್ ಇದು, ರಾಜಗೋಪುರ ಇದು. ಒಳಗಡೆ ಅಂತೂ ದೇವಸ್ಥಾನ ಮುಂದೆ ಎಲ್ಲ ಗಾಡಿ ನಿಲ್ಸೋಂಗಿಲ್ಲ, ಬ್ಯಾರಿಕೇಡ್ಗಳೆಲ್ಲ ಹಾಕಿದರೆ ನಾವು ಈ ಸೈಡಲ್ಲಿ ನಿಲ್ಸ್ಕೋಬೋದು. ನೋಡಿ, ರಾಜಗೋಪುರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನಾವು ಒಳಗಡೆ ಹೋಗ್ತಾ ಇದ್ವಿ, ಯಾರೋ ಫೋಟೋ ತೆಗೀರಿ ಅಂತ ಮುಂದೆ ಬಂದರು. ನಾವು ಫೋಟೋ ತೊಗೊಂಡು ಮುಂದೆ ಹೋಗ್ತಾ ಇದ್ದೀವಿ.
ಈ ದೇವಸ್ಥಾನದಲ್ಲಿ ವಿಶೇಷ ಏನಂದರೆ, ಈ ದೇವಸ್ಥಾನದಲ್ಲಿ ಬರೀ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ಅಲ್ಲದೇ ತುಂಬ ದೇವತೆಗಳು ಇದ್ದಾರೆ ಇಲ್ಲಿ. ದೇವತೆಗಳು ಯಾರು ಅಂದರೆ, ಇಲ್ಲಿ ಪ್ರಮುಖ ದೇವತೆ ಬಂದು ಕಾಳಿಕಾ ದುರ್ಗಾ ಪರಮೇಶ್ವರಿ, ಮತ್ತು ಶಕ್ತಿ ಗಣಪತಿ, ಕಾಳಿಂಗ ನರ್ತನ ಕೃಷ್ಣ, ವಿಜಯದುರ್ಗೆ, ಮತ್ತು ಘೋರಕಾಳಿ, ಶಕ್ತಿ ಶರಭೇಶ್ವರ ಅಂತ, ಮತ್ತು ದಕ್ಷಿಣಾಮೂರ್ತಿ, ಯಜ್ಞಬ್ರಹ್ಮ, ಇನ್ನೂ ದೇವತೆಗಳು ಇದ್ದಾರೆ. ವಲ್ಲಿ ಮತ್ತು ದೇವಸೇನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ಮತ್ತು ಯೋಗ ನರಸಿಂಹ, ಮತ್ತು ಅಭಯಾಂಜನೇಯ ಸ್ವಾಮಿ, ಸಪ್ತಯುಕ್ತ ನವಗ್ರಹ ದೇವತೆಗಳಿದ್ದಾವೆ. ಸ್ಫಟಿಕಲಿಂಗ, ಚಂದ್ರಮೌಳೇಶ್ವರಯುಕ್ತ ಶ್ರೀ ಶನೇಶ್ವರ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಆರೋಗ್ಯ ದೇವತೆ, ಇಂದ್ರಲಕ್ಷ್ಮಿ, ಈ ಥರ ತುಂಬ ದೇವತೆಗಳು ದೇವಸ್ಥಾನ ಒಳಗಡೆ ದುರ್ಗಾ ಪರಮೇಶ್ವರಿ ಜೊತೆಯೇ ತುಂಬ ದೇವತೆಗಳೂ ಪ್ರತಿಷ್ಠಾಪನೆ ಆಗಿದ್ದಾವೆ ಅಲ್ಲಿ. ನೋಡಿ, ನಮಗೆ 3 ಎಂಟ್ರೆನ್ಸ್ ಇದೆ ಒಳಗಡೆ ಹೋಗೋಕ್ಕೆ. ಫ್ರೀ, ಉಚಿತ ಪ್ರವೇಶ, ವಿಶೇಷ ದರ್ಶನ, ವಿಶೇಷ ದರ್ಶನ. ಅದ್ರಲ್ಲಿ 30 ರುಪೀಸ್ ಒಂದಿದೆ, 100 ರುಪೀಸ್ ಒಂದಿದೆ, ಒಂದು ಫ್ರೀ ಒಂದಿರುತ್ತೆ. ನಾವು ಯಾವುದ್ರಲ್ಲಿ ಬೇಕಾದ್ರೂ ಎಂಟರ್ ಆಗ್ಬೋದು. ಅಲ್ಲಿ ಒಳಗಡೆ ದೇವಸ್ಥಾನದ ಒಳಗಡೆ ಒಂದು ಪೂಜೆ ನಡೀತಾ ಇದೆ ಆಲ್ರೆಡಿ. ತುಂಬ ಜನ ಎಲ್ಲ ನಿಂತ್ಕೊಂಡಿದ್ದಾರೆ. ಇಲ್ಲಿ ಪಕ್ಕದಲ್ಲೆಲ್ಲ ನಿಂಬೆಹಣ್ಣಿನ ಆರತಿ ಎಲ್ಲ ಹಚ್ಬೋದು. ಬೆಲ್ಲದ ಆರತಿ, ನಿಂಬೆಹಣ್ಣಿನ ಆರತಿ ಎಲ್ಲ ಹಚ್ತಾ ಇದ್ದಾರೆ ಅಲ್ಲಿ. ಈಗ ಒಳಗಡೆ ಹೋಗ್ತಾ ಇದೀವಿ ನಾವು. ಒಳಗಡೆ ಹೋದ ತಕ್ಷಣ ನಮಗೆ ಸ್ಟಾರ್ಟಿಂಗಲ್ಲೇ ಮಹಾಗಣಪತಿ ಇರುತ್ತೆ. ಮಹಾಗಣಪತಿ ನಾವು ದರ್ಶನ ಮಾಡಿಕೊಂಡು ಒಳಗಡೆ ಹೋಗ್ಬೋದು. ಇಲ್ಲಿ ಅನ್ನದಾಸೋಹ ಕೂಡ ನಡೆಯುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಅನ್ನದಾಸೋಹ ಇರುತ್ತೆ. ನೋಡಿ, ಇಲ್ಲಿ ಹೋಮ ಎಲ್ಲ ಮಾಡಿರ್ತಾರೆ, ಹೋಮ ಎಲ್ಲ ಮಾಡಿದ್ದಾರೆ ಇಲ್ಲಿ. ಯಾವುದೇ ಥರ ಪೂಜೆ, ಪ್ರತಿಯೊಂದು ಪೂಜೆನೂ ನಡೀತಾ ಇರುತ್ತೆ. ಈಗ ಇಲ್ಲಿ ನಾವು ಇರೋ ಸಮಯದಲ್ಲಿ ಇಲ್ಲಿ ದೇವಿಗೆ ಅಭಿಷೇಕ, ಅರಿಶಿಣದಿಂದ ಅಭಿಷೇಕ ಮಾಡ್ತಾ ಇದ್ದಾರೆ. ಅದೆಲ್ಲ ಆಗೋವರೆಗೂ ಅಲ್ಲಿವರೆಗೂ ಸ್ಟಾಪ್ ಮಾಡಿದ್ದಾರೆ. ಎಲ್ಲರೂ ಲೈನಲ್ಲೆಲ್ಲ ನಿಂತ್ಕೊಂಡಿದ್ದಾರೆ. ನೋಡಿ, ಲೈನ್ ಇದೆಯಲ್ಲ, ಅದು ವಲ್ಲಿ ಮತ್ತು ದೇವಸೇನ, ಇದು ನರಸಿಂಹಸ್ವಾಮಿ ದೇವರು. ಅಲ್ಲಿ ಲೈನ್ ಕ್ಯೂ ಇದೆ, ತುಂಬ ಜನ. ಮಹಾಮಂಗಳಾರತಿ ನಡೀತಾ ಇರೋದ್ರಿಂದ ಎಲ್ಲರೂ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. ಇಲ್ಲಿ ದೇವಿ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಿಯ ಎಡ ಮತ್ತು ಬಲ ಎಡಗೈಯಲ್ಲಿ ಮತ್ತು ಬಲಗೈಯಲ್ಲಿ ಶಂಕುಚಕ್ರ ಇರುವುದರಿಂದ ದೇವಿನ ವಿಷ್ಣು ದುರ್ಗಾ ಎಂದು ಕೂಡ ಸಹ ಕರೀತಾರೆ ಇಲ್ಲಿ. ಆದ್ದರಿಂದ ತಿರುಪತಿ ಕ್ಷೇತ್ರಕ್ಕೂ ಶ್ವೇತ ಕ್ಷೇತ್ರ ಎಂದು ಕೂಡ ಕರೀತಾರೆ. ಇಲ್ಲಿ ತಿರುಪತಿ Sri Lakshmi Narasimha ದರ್ಶನದ ಪುಣ್ಯಫಲ ಎಷ್ಟಿರುತ್ತೋ ಈ ದೇವಿ ದರ್ಶನದಿಂದ ಕೂಡ ಅಷ್ಟೇ ಉಂಟಾಗುತ್ತೆ ಅಂತ ಭಕ್ತಾದಿಗಳು ಇಲ್ಲಿ ನಂಬ್ತಾರೆ. ಇಲ್ಲಿ ಧ್ವಜಸ್ತಂಭ ಅದು ಪ್ರಮುಖವಾದದ್ದು ಎಂದು ದೇವಾಲಯದ ಪ್ರಮುಖವಾದ ಧ್ವಜಸ್ತಂಭ. ಇಲ್ಲಿ ಧ್ವಜಸ್ತಂಭದ ಮುಂದೆ ನಿಂಬೆಹಣ್ಣಿನ ಆರತಿ ಹಚ್ಚೋದ್ರಿಂದ ತುಂಬಾ ನಿಂಬೆಹಣ್ಣಿನ ದೀಪನ ತಟ್ಟೆಯಲ್ಲಿ ಇಟ್ಟು ಹಚ್ಚುವುದು ಇಲ್ಲಿ ವಿಶೇಷ ಆಗಿದೆ. ಈ ದೇವಸ್ಥಾನದಲ್ಲಿ ಶ್ರೀಚಕ್ರ ಹಾಗೂ ಸಪ್ತಮಾತೃಕೆಯರ ದೇವತೆಗಳ ಸಮಕ್ಷದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ಭಕ್ತಾದಿಗಳಿಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ನಂಬಲಾಗುತ್ತದೆ ಇಲ್ಲಿ. ನೋಡಿದ್ವಲ್ಲ, ಈ ದೇವಸ್ಥಾನದ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ 4 ಗಂಟೆಗೆ ಓಪನ್ ಆಗುತ್ತೆ. ಸುಪ್ರಭಾತ ಸೇವೆ ಬಂದು 4ರಿಂದ 4:30ವರೆಗೂ ಇರುತ್ತೆ. ಸರ್ವದರ್ಶನ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ 5ರಿಂದ 12 ಗಂಟೆವರೆಗೂ ಇರುತ್ತೆ. ಮತ್ತು 12 ಗಂಟೆಯಿಂದ 3 ಗಂಟೆವರೆಗೂ ದೇವಸ್ಥಾನನ ಕ್ಲೋಸ್ ಮಾಡಿರ್ತಾರೆ. ಆಮೇಲೆ 3 ಗಂಟೆಯಿಂದ ಮತ್ತೆ 6 ಗಂಟೆವರೆಗೂ ತೆಗೆದಿರ್ತಾರೆ. ಮತ್ತು 6:30ರಿಂದ 9 ಗಂಟೆವರೆಗೂ ಸರ್ವದರ್ಶನ ಇರುತ್ತೆ. ಮತ್ತು ಏಕಾಂತ ಸೇವಾ ಬಂದ್ಬಿಟ್ಟು 9 ಗಂಟೆ. Thank you for watching. Bye. 10:30ಗೆ.